ಈ ಎಣ್ಣೆನ ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡಬಾರ್ದು. ಈ ಎಣ್ಣೆನ ಮಾತ್ರ. ಹಾಗೆ ಇನ್ನೊಂದು ವಿಷಯ ಹೇಳೋದನ್ನು ಮರೆತೆ ನಾನು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ರಿಗೂ ಒಂದು ಒಳ್ಳೆ ಹೇರ್ ಆಯಿಲ್ ಟಿಪ್ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಹೇರ್ ಆಯಿಲ್ನ ನಾನು ಹೇಗೆ ರೆಡಿ ಮಾಡ್ಕೋತೀನಿ ಅಂತ ಹೇಳಿ ಎಲ್ಲದನ್ನು ಫುಲ್ ವಿಡಿಯೋ ತೋರಿಸ್ತೀನಿ. I mean ನಾನು ಹೇಗೆ ಏನೇನು ಯೂಸ್ ಮಾಡ್ತೀನಿ. ತುಂಬಾ ಈಸಿ, ಮನೆ ಹತ್ರ ಮನೆಯಲ್ಲಿ ಸಿಗೋವಂಥ ಎಲ್ಲ ಪ್ರಾಡಕ್ಟ್ಸ್ನ ಯೂಸ್ ಮಾಡಿಕೊಂಡು ನಾನು ಹೇರ್ ಆಯಿಲ್ನ ರೆಡಿ ಮಾಡ್ಕೋತೀನಿ. ತುಂಬಾ ಯೂಸ್ ಆಗುತ್ತೆ, ಹೇರ್ ಫಾಲ್ ಆಗಲ್ಲ, ಮತ್ತು ಹೇರ್ ಗ್ರೋತ್ ಚೆನ್ನಾಗಾಗತ್ತೆ, ಮತ್ತು ಡ್ಯಾಂಡ್ರಫ್ ಆಗಲ್ಲ. ನಿಮ್ಮ ಕೂದಲು ನನ್ನ ಕೂದಲು ಥರ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲರೂ ಟ್ರೈ ಮಾಡಿ, ಡೆಫಿನೆಟಾಗಿ ಈ ಒಂದು ಹೇರ್ ಆಯಿಲ್ ನಿಮಗೆ ಯೂಸ್ ಆಗೇ ಆಗತ್ತೆ. ಸೊ ಯಾ, ನಾನು ಹೇಗೆ ಅದನ್ನು ರೆಡಿ ಮಾಡ್ಕೋತೀನಿ ಅಂತ ಹೇಳಿ ನಿಮಗೆಲ್ಲ ತೋರಿಸ್ತೀನಿ. Watch it. ಇವಾಗಿರೋರಿಗೆಲ್ಲ ಒಂದೇ ಪ್ರಾಬ್ಲಮ್ ಅಂತಂದರೆ ಹೇರ್ ಫಾಲ್. ಅದಂತೂ ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ ಎಲ್ರಿಗೂ. ಎಲ್ರಿಗೂ ಯಾರನ್ನು ಕೇಳಿದ್ರು ನನ್ನ ಕೂದಲು ತುಂಬ ಉದುರುತ್ತೆ, ನನ್ನ ಕೂದಲು ತುಂಬ ಉದುರುತ್ತೆ ಅಂತ ಹೇಳಿ. ಆಲ್ಮೋಸ್ಟ್ ನಾನು ಕೇಳಿದವ್ರದ್ದು ಕೂದಲು ಉದುರೋ ಸಮಸ್ಯೆನೇ ಜಾಸ್ತಿ ಇರುತ್ತೆ. ಸೊ ಎಲ್ರಿಗೂ ಒಂದು ಒಳ್ಳೆ ಹೇರ್ ಆಯಿಲ್, ಇದನ್ನು ಆರಾಮ ಮಾಡ್ಕೋಬೋದು. ಏನು ಜಾಸ್ತಿ ಟೈಮ್ ಬೇಕಾಗಲ್ಲ, ಪ್ಲಸ್ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸು ಇರಲ್ಲ. ಮನೇಲೇ ಮನೆ ಹತ್ರನೇ ಸಿಗೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನೀವು ಈ ಹೇರ್ ಆಯಿಲ್ನ ರೆಡಿ ಮಾಡ್ಕೊಬೋದು. ಸೊ ತೋರಿಸ್ತೀನಿ ನಿಮಗೆಲ್ಲ ಹೇಗೆ ಅಂತ ಹೇಳಿ. ಸೊ ಯೂಸ್ ಮಾಡಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ನನಗಂತೂ ವರ್ಕ್ ಆಗಿದೆ ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಹೇರ್ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ ಈ ಹೇರ್ ಆಯಿಲಿಂದ. ಸೊ ಟ್ರೈ ಮಾಡಿ, ನನಗಂತೂ ವರ್ಕ್ ಆಗಿದೆ. ಸೊ ಡೆಫಿನೆಟ್ಲಿ ಪರ್ಸ್ನಲಿ ನನಗೆ ವರ್ಕ್ ಆಗಿರೋದಕ್ಕೆ ನಾನು ನಿಮಗೆಲ್ಲ ಹೇಳೋಣ ಅಂತ ಹೇಳಿ, ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ಈ ಹೇರ್ ಆಯಿಲ್ನ ರೆಡಿ ಮಾಡ್ತಾಯಿದ್ದೀನಿ. ಬನ್ನಿ. ಸೊ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಇಷ್ಟನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದು ದಾಸವಾಳ ಎಲೆ, ಎಲ್ರಿಗೂ ಗೊತ್ತಿರ್ಬೋದು. ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ದಾಸವಾಳ ಎಲೆಯಿಂದ ಏನೇನು ಯೂಸಸ್ ಇದೆ ಅಂತ ಹೇಳಿ. ಸೊ ಇದು ಮೆಂತ್ಯಕಾಳು, ಇದು ಕರಿಬೇವು, ಇದು ಈರುಳ್ಳಿ. ಇದು ಅರ್ಧ ತೊಗೊಂಡಿದ್ದೀನಿ ಈರುಳ್ಳಿನ. ಇದು ಏನಿದು ದಾಸವಾಳದ ಎಲೆ, ಕರಿಬೇವಿನ ತುಂಬಾ ಯೂಸ್ ಇದೆ. ಇದನ್ನು ತಿನ್ನೋದ್ರಿಂದನೂ ಒಳ್ಳೆಯದು, ತಲೆಗೆ ಹಚ್ಕೊಳ್ಳೋದ್ರಿಂದನೂ ಒಳ್ಳೆಯದು. ಸೊ ಕರಿಬೇವು ಇಷ್ಟನ್ನು ತೊಗೊಂಡಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ.
ನೀವು ಮನೆಯಲ್ಲಿ ನಾರ್ಮಲಿ ಯಾವ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತೀರಾ ಅದನ್ನೇ ಯೂಸ್ ಮಾಡಿ. ನಮ್ಮ ಮನೇಲಿ ಇದು ಬಾಟಲ್ ತರಿಸಿರ್ತೀವಿ, ಈ ಬಾಟಲ್ನೇ ಯೂಸ್ ಮಾಡೋದು ನಾವು. 100% natural coconut oil, KPL Shuddhi coconut oil, 2 kg bottle ಇದು. ಸೊ ಈಗ ಸ್ಟವ್ ಹಚ್ಚಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದನ್ನು ಕಾಯಕ್ಕಿಡೋಣ. ಅದು ಕಾಯ್ತಾ ಇದ್ದಿದ್ದಂಗೆ ಫಸ್ಟು ದಾಸವಾಳ ಎಲೆ ಮತ್ತು ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಆಮೇಲೆ ಕರಿಬೇವು ಮತ್ತು ಮೆಂತ್ಯ ಕಾಳು ಅದನ್ನೆಲ್ಲ ಚೆನ್ನಾಗಿ ಸೇರಿಸ್ಕೊಳ್ಳೋಣ. ಅದರೊಳಗೆ ಹಾಕ್ಕೊಂಡು ಈ ಎಣ್ಣೆನ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಫುಲ್ಲು ಹೇಗೆ ಅಂದರೆ ಫುಲ್ ಬಾಯ್ಲ್ ಆಗಬೇಕದು. ಕರಿಬೇವು ಹಚ್ಕೊಳ್ಳೋದ್ರಿಂದ ಗ್ರೇ ಹೇರ್ ತುಂಬಾ ಕಡಿಮೆ ಆಗತ್ತೆ ಬೇಗ. ಆಮೇಲೆ ಮೆಂತ್ಯಕಾಳು ಅಷ್ಟೇ ಹೇರ್ ಫಾಲ್ನ ಕಡಿಮೆ ಮಾಡುತ್ತೆ. ಈರುಳ್ಳಿನೂ ಅಷ್ಟೇ ಡ್ಯಾಂಡ್ರಫ್ ಪ್ಲಸ್ ಹೇರ್ ಫಾಲ್ನ ಬೇಗನೆ ಕಡಿಮೆ ಮಾಡುತ್ತೆ. ನೋಡಿ, ಈ ಥರ ಕುದೀತಾ ಇರಬೇಕದು ಎಣ್ಣೆ. ಸೊ ಈಗ ಇದನ್ನು ಎಣ್ಣೆನ ಒಂದು ಬಾಟಲಿಗೆ ಹಾಕೋತಾ ಇದ್ದೀನಿ. ಈ ಎಣ್ಣೆನ ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡಬಾರ್ದು. ಈ ಎಣ್ಣೆನ ಮಾತ್ರ ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡಿದ್ರೆ ತುಂಬಾ ಸ್ಮೆಲ್ ಇರುತ್ತೆ, ತಡ್ಕೊಳಕ್ಕಾಗಲ್ಲ, ಅಷ್ಟೊಂದು ಸ್ಮೆಲ್ ಇರುತ್ತೆ. ಸೊ ಫಸ್ಟು ಸ್ವಲ್ಪ ಕೊಬ್ಬರಿ ಎಣ್ಣೆನ ನಿಮ್ಗೆ ಎಷ್ಟು ಬೇಕೋ ಆ ಕ್ವಾಂಟಿಟಿಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಇದ್ರ ಜೊತೆ ಈ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಕೂದಲಿಗೆ ಅಪ್ಲೈ ಮಾಡ್ಕೊಬೇಕು. ಓಕೆನಾ? ಈಗ ನಾನು ನಾರ್ಮಲ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಸೊ ಯಾವತ್ತೇ ಆಗಲಿ ಕೂದಲಿಗೆ ಆಯಿಲ್ ಅಪ್ಲೈ ಮಾಡಬೇಕಾದ್ರೆ ಯಾವಾಗಲೂ ಎಣ್ಣೆನ ಫಸ್ಟು ಬಿಸಿ ಮಾಡ್ಕೊಬೇಕು. ಸೊ ಸ್ಕ್ಯಾಲ್ಪ್ಗೆ ಚೆನ್ನಾಗಿ ಎಣ್ಣೆನ ಹಚ್ಕೊಂಡು ನಿಮಗೆ ಯಾವ ರೀತಿ ಕಂಫರ್ಟಬಲ್ಲೋ ಆ ರೀತಿ ಕೂದಲನ್ನು ಕಟ್ಕೊಳ್ಳಿ. ನೀಟಾಗಿ ಎಲ್ಲ ಕಡೆ ಎಣ್ಣೆ ನೀಟಾಗಿ ಕೂರೋ ಹಾಗೆ ಹಚ್ಕೊಳ್ಳಿ. ಸೊ ಆಯಿಲ್ ಅಪ್ಲೈ ಮಾಡಿದ್ದಾಗಿದೆ. ಅಪ್ಲೈ ಮಾಡಾದಮೇಲೆ ಕೆಲವೊಬ್ಬರು ಒನ್ ಒನ್ ಡೇ ಬಿಡ್ತಾರೆ ಆಯಿಲನ್ನು ಹಚ್ಕೊಂಡು. ನಾನು ಬಿಡ್ತೀನಿ, <laughs> ಒನ್ ಡೇ 2 ಡೇಸ್ ಬಿಡ್ತೀನಿ. ಸ್ವಲ್ಪ ತಲೆಯೆಲ್ಲ ಎಣ್ಣೆ ಆಗಲಿ, ಎಣ್ಣೆ ಎಲ್ಲ ಕುಡೀಲಿ, ನೀಟಾಗಿ ಕೂದಲೆಲ್ಲ ಚೆನ್ನಾಗಿ ಎಣ್ಣೆ ಹೀರ್ಕೊಳ್ಳಿ ಅಂತ ಹೇಳಿ. ಕೆಲವೊಬ್ಬರು ಬಿಡೋಕ್ಕೆ ಇಷ್ಟಪಡಲ್ಲ, ಸ್ಮೆಲ್ ಆಗಿರುತ್ತೆ ಅಥವಾ ಎಣ್ಣೆನೇ ಇಷ್ಟ ಆಗಿರಲ್ಲ ಅವ್ರಿಗೆ. ಅಂಥವರು ಒಂದು 2 ಅವರ್ಸ್ 3 ಅವರ್ಸ್ ಬಿಟ್ಟು ತಲೆ ಸ್ನಾನ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಈ ಥರ ಎಣ್ಣೆನ ಹಚ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅಟ್ಲೀಸ್ಟ್ ವಾರಕ್ಕೆ 2 ಡೇಸ್, ವಾರದಲ್ಲಿ 2 ದಿನ ತಲೆಗೆ ಆಯಿಲ್ನ ಅಪ್ಲೈ ಮಾಡಿ. ಆಗ ನಿಮ್ಮ ಕೂದಲು ತುಂಬ ಚೆನ್ನಾಗಿರತ್ತೆ. ಆ್ಯಂಡ್ ಚೆನ್ನಾಗಿ ನೀರು ಕುಡೀರಿ. ಕರಿಬೇವು, ಊಟದಲ್ಲಿ ಕರಿಬೇವು ಬಂದರೆ ಎತ್ತೇಳ್ಬೇಡಿ, ಅದನ್ನು ತಿನ್ನಿ. ಅದರಿಂದ ತುಂಬಾ ಯೂಸಸ್ ಇದೆ ಕರಿಬೇವಿಂದ. So yeah, thank you. ಹಾಗೆ ಇನ್ನೊಂದು ವಿಷಯ ಹೇಳೋದನ್ನು ಮರೆತೆ. ನಾನು ಎಲ್ರಿಗೂ ಹೇಳಿದ್ದೆ, ನಾನು ಹೇಗೆ ವಿಡಿಯೋ ಮಾಡ್ತೀನಿ, ನಾನು ಹೇಗೆ ಸೆಟಪ್ ಮಾಡ್ಕೊಂಡಿದ್ದೀನಿ, ಅದನ್ನೆಲ್ಲ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳಿಬಿಟ್ಟು. ಬಟ್ ಅನ್ಫಾರ್ಚುನೇಟ್ಲಿ ಒಂದು ಲ್ಯಾಪ್ಟಾಪು ಹಾಳಾಗಿಬಿಟ್ಟಿದೆ. ನಾನು ಯಾವ ಲ್ಯಾಪ್ಟಾಪಲ್ಲಿ ವೀಡಿಯೋನ ಮಾಡ್ತಿದ್ನೋ, ರೆಕಾರ್ಡ್ ಮಾಡ್ತಿದ್ನೋ, ಆ ಲ್ಯಾಪ್ಟಾಪು ಹಾಳಾಗಿಬಿಟ್ಟಿದೆ. ಏನೂ ವರ್ಕೇ ಆಗ್ತಾಯಿಲ್ಲ. ಸೊ ತುಂಬ ವರ್ಷದ ಲ್ಯಾಪ್ಟಾಪ್ ಅದು, ಸೊ ಹಾಳಾಗಿದೆ. ಇನ್ನೂ ಒಂದು ಲ್ಯಾಪ್ಟಾಪಲ್ಲಿ ನಾನು ಯೂಸ್ ಮಾಡ್ತಿದ್ದ ಸಾಫ್ಟ್ವೇರೇ ವರ್ಕ್ ಆಗ್ತಾಯಿಲ್ಲ. ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದ ನೆಕ್ಸ್ಟಿಗೆ ಹೀಗಾಗ್ಬಿಡ್ತು. ನಂಗೆ ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ನಾನು ಒಂದು ಸ್ವಲ್ಪ ಟ್ರೈ ಮಾಡಿದೆ ಮಾಡೋದಕ್ಕೆ, ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ, ಬಟ್ ಪ್ರಾಬ್ಲಮ್ ಆಗ್ತಾಯಿದೆ. ನಿಮಗೆ ಅದನ್ನು ಕರೆಕ್ಟಾಗಿ ತೋರ್ಸೋಕ್ಕಾಗಲ್ಲ. ಈ ಥರ ಪ್ರಾಬ್ಲಮ್ಸ್ ಇದ್ದರೆ ನೀಟಾಗಿ ಯಾವುದನ್ನು ಯಾವುದೂ ಗೊತ್ತಾಗಲ್ಲ, ಎಲ್ಲ ಅರ್ಧಬರ್ಧ ಗೊತ್ತಾದಂಗೆ ಆಗುತ್ತೆ. ಸೊ ಹೀಗಾಗಿ ನಾನು ಈ ವಿಡಿಯೋನ ಮಾಡೋದು ಸ್ವಲ್ಪ ಲೇಟ್ ಆಗಬಹುದು. Because ನಾನು ಹೋಗಿ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಯಾವ್ದಾದ್ರು ಹತ್ರ ತೋರಿಸ್ಕೊಂಡು ನೀಟಾಗಿ ಅದನ್ನು ರೆಡಿ ಮಾಡ್ಕೊಂಡು ಬರಬೇಕು. ಸೊ ಆದಷ್ಟು ಬೇಗ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಡೆಫಿನೆಟ್ಲಿ ಮಾಡ್ತೀನಿ. ಬಟ್ ಯಾವಾಗ ಅಂತ ಗೊತ್ತಿಲ್ಲ. ನಾನು ಹೋಗಿ ಅದನ್ನು ಫಸ್ಟು ಸರಿ ಮಾಡಿಸ್ಕೊಂಡು ಆಮೇಲಿಂದ ವಿಡಿಯೋನ ಮಾಡ್ತೀನಿ. Thank you so much for watching. Next ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.